ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಫೋರ್ ಕನ್ನಡಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ಹಾಸನದಲ್ಲಿ ಜೆ ಡಿ ಎಸ್ ತನ್ನ ಅಸ್ತಿತ್ವವನ್ನು ಕಳ್ಕೊಳ್ತಾ ಇದೆಯಾ? ಹಾಸನದಲ್ಲಿ ಜೆ ಡಿ ಎಸ್ ಕಟ್ಟುವಂತ ನಾಯಕರೇ ಇಲ್ವಾ? ಜೆ ಡಿ ಎಸ್ಗೆ ಮುಂದಾಳೆ ಇಲ್ದಂಗೆ ಆಗ್ತಾ ಇದೆಯಾ? ಇಡೀ ಜಿಲ್ಲೆಯಲ್ಲಿ ತನ್ನ ಪ್ರಭುತ್ವವನ್ನು ಸ್ಥಾಪಿಸಿದಂಥ ಜೆ ಡಿ ಎಸ್ ಇವತ್ತು ಒಂದೊಂದೇ ಆಗಿ ತನ್ನ ಕೊಂಡಿಯನ್ನು ಕಳಚ್ಕೊಳ್ತಾ ಇದೆಯಾ? ಹಾಗಾದ್ರೆ ಜೆ ಡಿ ಎಸ್ ಕತೆ ಏನು? ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ವೇಳೆಗೆ ಹಾಸನದಲ್ಲಿ ಜೆ ಡಿ ಎಸ್ ಸಂಪೂರ್ಣವಾಗಿ ಕಣ್ಮರೆಯಾಗತ್ತಾ? ಎಲ್ಲವನ್ನ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಒಂದು ಕಾಲದಲ್ಲಿ ಹಾಸನ ಅಂದ್ರೆ J D S, J D S ಅಂದ್ರೆ ಹಾಸನ. ಆ ಮಟ್ಟಕ್ಕೆ ಜೆ ಡಿ ಎಸ್ ಅಲ್ಲಿ ಬೆಳೆದು ನಿಂತಿತ್ತು. ತೊಂಬತ್ತೊಂಬತ್ತರ ಸೋಲಿನ ನಂತರ ಹಾಸನದಲ್ಲಿ ಜೆ ಡಿ ಎಸ್ ಹಿಂತಿರುಗಿ ನೋಡಲಿಲ್ಲ. ಯಾರನ್ನೇ ಕ್ಯಾಂಡಿಡೇಟ್ ಮಾಡಿದ್ರು ಕೂಡ ಅವರಲ್ಲಿ ದೇವೇಗೌಡರನ್ನ ಕಾಣ್ತಿದ್ದವರು ಹಾಸನದ ಜನ. ನಮ್ಮ ಜಿಲ್ಲೆಯಿಂದ ಪ್ರಧಾನಿಯಾಗಿದ್ದವರು ಅವ್ರನ್ನ ಒಮ್ಮೆ ಸೋಲ್ಸಿದ್ವಿ ಅನ್ನೋ ಗಿಲ್ಟಿಂದ ಇದುವರೆಗೆ ಕಣ್ಣು ಮುಚ್ಕೊಂಡು ಅವ್ರು ಓಟ್ ಕೊಡ್ತಾ ಬಂದ್ರು. ಜೆ ಡಿ ಎಸ್ ಇಂದ ಯಾರೇ ಕ್ಯಾಂಡಿಡೇಟ್ ಮಾಡಿ ದೇವೇಗೌಡರ ಒಮ್ಮೆ ಬಂದು ಕೈ ಮುಗಿದು ಹೋದ್ರೆ ಸಾಕು, ಜನ ಕಣ್ಣು ಮುಚ್ಚಿ ಅವರಿಗೆ ಮತವನ್ನು ಕೊಡ್ತಾ ಇದ್ರು. ಆದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚು ರಿಸಲ್ಟ್ ಬರೋ ಹೊತ್ತಿಗೆ ಆ ಈ ನಂಬಿಕೆಗಳೆಲ್ಲವೂ ಕೂಡ ಕಳ್ಕೊಳ್ತಾ ಬಂತು. ಏಕೆಂತಂದ್ರೆ ಹೊಳೆ ನರಸೀಪುರ ಇದೆಯಲ್ಲ, ಅಲ್ಲಿ ರೇವಣ್ಣ ನಲವತ್ತು ಮೂವತ್ತೈದು ನಲವತ್ತು ಸಾವಿರ ಲೀಡಲ್ಲಿ ಗೆಲ್ತಾ ಇದ್ರು. ಆದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಕೇವಲ ಮೂರು ಸಾವಿರದ ನೂರೈವತ್ತು ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸ್ತಾರೆ. ಶ್ರೇಯಸ್ ಪಟೇಲ್ ಇವತ್ತು ಏನ್ ಎಂ ಪಿ ಆಗಿದ್ದಾರೆ, ಅವರ ವಿರುದ್ಧ ಕೇವಲ ಮೂರು ಸಾವಿರದ ನೂರೈವತ್ತು ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸ್ತಾರೆ. ಇನ್ನ ಅರಸೀಕೆರೆಗೆ ಹೋದ್ರೆ ಅರಸೀಕೆರೆಯಲ್ಲಿ ಶಿವಲಿಂಗೇಗೌಡರು ಕಾಂಗ್ರೆಸ್ಗೆ ಹೋಗ್ತಾರೆ, ಅವ್ರು ಕಾಂಗ್ರೆಸ್ಸಿಂದ ಗೆಲ್ತಾರೆ. ಮೊದಲಲ್ಲಿ Congress M L A, J D S M L A ಆಗಿದ್ರು, ಈಗ ಕಾಂಗ್ರೆಸ್ ಎಂ ಎಲ್ ಎ ಆಗಿದ್ದಾರೆ. ಬೇಲೂರಲ್ಲಿ ಲಿಂಗೇಶ್ ಅವರು ಇರ್ತಾರೆ, ಈಗ ಸುರೇಶ್ ಅವರು ಇದ್ದಾರೆ ಬಿಜೆಪಿಯಿಂದ. ಸಕಲೇಶ್ಪುರದಲ್ಲಿ H K Kumaraswamy J D S ಇಂದ ಎಂ ಎಲ್ ಎ ಆಗಿರ್ತಾರೆ, ಆದರೆ ಈಗ ಅಲ್ಲಿ ಬಿಜೆಪಿಯಿಂದ ಸಿಮೆಂಟ್ ಮಂಜು ಅವರು ಎಂ ಎಲ್ ಎ ಆಗಿದ್ದಾರೆ. ಒಂದೊಂದೇ ಒಂದೊಂದು ಕ್ಷೇತ್ರವನ್ನು ಕಳ್ಕೊಂಡು ಬಂತು. ಕೊನೆಗೆ ತನ್ನ ಎಂ ಪಿಯನ್ನು ಕೂಡ ಕಳ್ಕೊಳ್ತು. ಜೆ ಡಿ ಎಸ್ ಇಂದ ಏನ್ ಎಂ ಪಿ ಆಗಿದ್ರು ಪ್ರಜ್ವಲ್ ರೇವಣ್ಣ, ಅವರು ಮಾಡಿದಂತಹ ಲೈಂಗಿಕ ಹಗರಣದಿಂದಾಗಿ ಜೆ ಡಿ ಎಸ್ ತನ್ನ ಅಸ್ತಿತ್ವವನ್ನು ಕಳ್ಕೊಳ್ಳುವಂತ ಮಟ್ಟಕ್ಕೆ ಬಂದು ನಿಂತೋಯ್ತು. ಕಾರಣ ಏನಂತಂದ್ರೆ, ಎಂ ಪಿ ಚುನಾವಣೆಯಲ್ಲಿ ಸೋತರು, ಅದಕ್ಕೆ ಕಾರಣ ಅವರ ಲೈಂಗಿಕ ಹಗರಣ. ಅವಕಾಶವನ್ನು ಕೊಟ್ಟರು ಜಿಲ್ಲೆಯ ಜನ. ದೇವೇಗೌಡರ ಮೊಮ್ಮಗ, ಜಿಲ್ಲೆಯನ್ನ ದೇವೇಗೌಡರಂತೆ ಅಭಿವೃದ್ಧಿಯನ್ನು ಪಡಿಸ್ತಾರೆ ಅನ್ನೋ ಕಾರಣಕ್ಕೆ ಅವನ್ನ ಆಯ್ಕೆ ಮಾಡಿದ್ರು. ಆದರೆ ಅವನು ಏನು ಅಭಿವೃದ್ಧಿ ಮಾಡಿದ್ನೋ ಇಲ್ವೋ ಗೊತ್ತಿಲ್ಲ, ಆದರೆ ಅಲ್ಲಿದ್ದಂಥ ಹೆಣ್ಮಕ್ಳನ್ನ ಒಬ್ಬರನ್ನೂ ಬಿಡಲಿಲ್ಲ. ಆ ಮಟ್ಟಕ್ಕೆ ಹೆಣ್ಮಕ್ಳು ನಿಂತು ಹಾಳು ಮಾಡ್ದ ಅವನು. ಜೊತೆಗೆ ತನ್ನ ಏನು ಅನುದಾನ ಬರುತ್ತೆ, ಅನುದಾನದಲ್ಲಿ ಅರ್ಧ ಅನುದಾನವನ್ನು ಖರ್ಚು ಮಾಡದೇ ಇದ್ದಂಥ ಒಬ್ಬ ಎಂ ಪಿ ಅಂದ್ರೆ ಅದು ಪ್ರಜ್ವಲ್ ರೇವಣ್ಣ. ಅಡಿಷನಲ್ ಅನುದಾನ ತರೋದು ಬಿಡಿ, ಎಕ್ಸ್ಟ್ರಾ ಗ್ರಾಂಟ್ ತಂದು ಕೆಲಸ ಮಾಡೋದು ಬಿಡಿ, ಬಂದಂಥ ಗ್ರಾಂಟನ್ನು ಕೂಡ ಖರ್ಚು ಮಾಡಲಿಲ್ಲ ಈ ಪುಣ್ಯಾತ್ಮ.
ಇಂತಹ ಸಂದರ್ಭದಲ್ಲಿ ಹಾಸನ ಜಿಲ್ಲೆ ಸಂಪೂರ್ಣವಾಗಿ ಸಂಪೂರ್ಣವಾಗಿ ಜೆ ಡಿ ಎಸ್ ಇಂದ ಮುಕ್ತ ಆಗಬೇಕು ಅನ್ನೋ ಸ್ಥಿತಿಗೆ ಬಂದು ನಿಂತರು ಹಾಸನ ಜಿಲ್ಲೆಯ ಜನ. ಈಗ ನೋಡಿದ್ರೆ ಹಾಸನ ಜಿಲ್ಲೆಯ ಜೆ ಡಿ ಎಸ್ಗೆ ನಾವಿಕನೇ ಇಲ್ಲ, ಕ್ಯಾಪ್ಟನ್ ಇಲ್ದಂಗಾಗಿದ್ದಾರೆ. ಹಾಸನಕ್ಕೆ ಬಂದ್ರೆ ಸಾಕು ಒಂದೊಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ರು ರೇವಣ್ಣ. ಆದ್ರೆ ಈಗ ಹಾಸನಕ್ಕೆ ಬಂದು ಪ್ರೆಸ್ ಮೀಟ್ ಮಾಡೋದ್ರಲ್ಲಿ ಪ್ರೆಸ್ನವ್ರು ಯಾಕೆ ಬರ್ತಾರಪ್ಪ ನನ್ನ ಎದುರುಗಡೆ ಅನ್ನೋ ಸ್ಥಿತಿಯಲ್ಲಿ ರೇವಣ್ಣ ಇರ್ತಾರೆ. ಹೋದ್ರೆ ಅದೇ ಸ್ವಾತಿ ನಕ್ಷತ್ರ, ಅದೇ ನಿಂಬೆಹಣ್ಣು, ನಾವು ಯಾರಿಗಾದ್ರಲ್ಲ, ನಮ್ಮನ್ನು ಯಾರೇನು ಮಾಡೋಕ್ಕಾಗಲ್ಲ. ಮೂರನ್ನು ಬಿಟ್ಟವರು ಊರಿಗೆ ದೊಡ್ಡವರು. ಈಗ ಅವ್ರು ಮೂರನ್ನು ಬಿಟ್ಟಾಗಿದೆ, ಏನು ಮಾಡೋಕ್ಕಾಗಲ್ಲ. ಅಯ್ಯೋ ನನ್ನ ಮಕ್ಕಳು ತಪ್ಪು ಮಾಡಿಲ್ಲ, ನನ್ನ ಮಕ್ಕಳು ತಪ್ಪು ಮಾಡಿಲ್ಲ, ಇನ್ನೂ ಕೂಡ ಅದೇ ಭಾವನೆಯಲ್ಲಿ ರೇವಣ್ಣ ಇದ್ದಾರೆ. ಆದರೆ ಮೊದಲು ಜಿಲ್ಲೆಯಲ್ಲಿ ಏನು ತನ್ನ ಹಿಡಿತವನ್ನು ಸಾಧಿಸಿದ್ರು, ಪ್ರಭುತ್ವವನ್ನು ಸಾಧಿಸಿದ್ರು. ಒಬ್ಬ ಗ್ರಾಮ ಪಂಚಾಯತ್ ಮೆಂಬರ್ ಆಯ್ಕೆ ಆಗಬೇಕು ಅಂದ್ರೆ ರೇವಣ್ಣನ ಹಸ್ತಕ್ಷೇಪ ಇರ್ತಾ ಇತ್ತು. ಯಾವುದೇ ಒಂದು ಪಂಚಾಯತಿಯಲ್ಲಿ ಒಬ್ಬ ಪಂಚಾಯತಿ ಅಧ್ಯಕ್ಷರನ್ನು ನೇಮಕ ಮಾಡಬೇಕು ಅಂತಾದ್ರೂ ಕೂಡ ಅದಕ್ಕೂ ಕೂಡ ರೇವಣ್ಣನ ಅನುಮತಿ ಬೇಕಾಗಿತ್ತು. ಡೈರಿಯಲ್ಲಿ ಒಬ್ಬ ಎಂಪ್ಲಾಯ್ ತಗೋಬೇಕು ಅಂದ್ರೂ ಕೂಡ ಆ ಎಂಪ್ಲಾಯ್ ಯಾರು, ಅವನು ಯಾವ ಜಾತಿಗೆ ಸೇರಿದವನು, ಯಾವ ಧರ್ಮಕ್ಕೆ ಸೇರಿದವನು, ಯಾವ ಮತಕ್ಕೆ ಸೇರಿದವನು, ಅವನು ಮುಳ್ಳುಗೌಡ್ರ ದಾಸ್ಗೌಡ್ರ ಅಂತ ಬೈಫರ್ಕೇಟ್ ಮಾಡಿ ಆಯ್ಕೆಯನ್ನ ಮಾಡ್ತಿದ್ದು ಕೂಡ ಇದೇ ರೇವಣ್ಣ. ಯಾವುದೇ ಒಂದು ಡೈರಿಯಲ್ಲಿ ಅಧ್ಯಕ್ಷರು, ಹಾಲಿನ ಸಹಕಾರಿ ಸಂಘದಲ್ಲಿ ಒಬ್ಬ ಅಧ್ಯಕ್ಷರು ನೇಮಕ ಆಗಬೇಕು ಅಂದ್ರೂ ಕೂಡ, ಒಂದು ಹಳ್ಳಿಯಲ್ಲಿರ್ತಕ್ಕಂಥ ಒಂದು ಮಹಿಳಾ ಸಹಕಾರಿ ಸಂಘಕ್ಕೆ ಒಬ್ಬರು ಅಧ್ಯಕ್ಷ ಆಗಬೇಕು ಅಂದ್ರೂ ಅಲ್ಲಿ ರೇವಣ್ಣ ಹೇಳಿದ ಕ್ಯಾಂಡಿಡೇಟೇ ಅಧ್ಯಕ್ಷ ಆಗಬೇಕಿತ್ತು. ಸಹಕಾರಿ ಕೋಆಪರೇಟಿವ್ ಬ್ಯಾಂಕ್ ಅಂತ ಏನ್ ಕರಿತೀವಿ ನಾವು, ಆ ಕೋಆಪರೇಟಿವ್ ಸೊಸೈಟಿಗಳಿಗೂ ಕೂಡ ಒಬ್ಬ ಅಧ್ಯಕ್ಷರನ್ನು ನೇಮಿಸಬೇಕು ಅಂದ್ರೂ ಅದು ಕೂಡ ರೇವಣ್ಣನ ಹಸ್ತಕ್ಷೇಪ ಇಲ್ದೇ ಆಗ್ತಿರ್ಲಿಲ್ಲ. ಒಬ್ಬ ಕೋಆಪರೇಟಿವ್ ಬ್ಯಾಂಕಿನ ಅಧ್ಯಕ್ಷ ಒಂದು ಪ್ರೆಸ್ ಮೀಟ್ ಮಾಡಬೇಕು ಅಥವಾ ಒಬ್ಬ ಪತ್ರಕರ್ತರ ಜೊತೆ ಮಾತಾಡಬೇಕು ಅಂದ್ರೂ ರೇವಣ್ಣನಿಂದ ಅನುಮತಿಯನ್ನು ಪಡ್ಕೋಬೇಕಿತ್ತು. ಆ ಮಟ್ಟಕ್ಕೆ ತನ್ನ ಪ್ರಭುತ್ವವನ್ನು ಸಾಧಿಸಿದ್ರು. ಹಾಸನದಲ್ಲಿ ಒಂದು ಸಣ್ಣ ಹಳ್ಳಿ ರಸ್ತೆಗೆ ಡಾಂಬರ್ ಹಾಕಬೇಕು ಅಂದ್ರೆ ರೇವಣ್ಣನ ಅನುಮತಿ ಇಲ್ಲದೆ ಸಾಧ್ಯ ಆಗ್ತಿರ್ಲಿಲ್ಲ. ಹಾಸನ ಜಿಲ್ಲೆಯ ಯಾವುದೇ ಒಂದು ರೋಡನ್ನು ಅಭಿವೃದ್ಧಿಪಡಿಸಬೇಕು ಅಂದ್ರೂ ಕೂಡ ಯಾವುದೇ ಶಾಸಕರಿಂದ ಸಾಧ್ಯ ಆಗ್ತಿರ್ಲಿಲ್ಲ. ಅದು ರೇವಣ್ಣನ ಅನುಮತಿ ಪಡೆದು ರೇವಣ್ಣನ ಆ ಇದರಿಂದನೇ ಆಗ್ಬೇಕಿತ್ತು, ಇನಾಗ್ರೇಷನ್ ಇಂದನೇ ಆಗ್ಬೇಕಿತ್ತು. ಆ ಕಾರಣಕ್ಕೆ ಗಂಡಸಿ ಮತ್ತೆ ಹಾಸನ ರಸ್ತೆ ಇತ್ತಲ್ಲ, ಯಾವ ತರ ಆಗಿತ್ತು ಒಂದು ಟೈಮಲ್ಲಿ ಅಂದ್ರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಹಾಳಾಗಿದ್ರು ಕೂಡ ಅಲ್ಲಿ ಕಾಂಗ್ರೆಸ್ ಶಾಸಕರಿದ್ದಾರೆ ಅಂತ, ಕಾಂಗ್ರೆಸ್ ಶಾಸಕರಿದ್ದು ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ ಕೂಡ, ಕಾಂಗ್ರೆಸ್ ಗೌರ್ಮೆಂಟ್ ಇದ್ರು ಕೂಡ ಅವರಿಗೆ ಅನುದಾನವನ್ನು ತಂದು ಕೆಲಸ ಮಾಡ್ಲಿಕ್ಕೆ ಬಿಟ್ಟಿರ್ಲಿಲ್ಲ, ಅನುದಾನವನ್ನು ತಂದು ಕೆಲಸ ಮಾಡ್ಲಿಕ್ಕೆ ಬಿಟ್ಟಿರಲಿಲ್ಲ, ರೋಡ್ ಆಗ್ಲಿಕ್ಕೆ ಬಿಟ್ಟಿರ್ಲಿಲ್ಲ ರೇವಣ್ಣ. ಆ ಮಟ್ಟಕ್ಕೆ ತನ್ನ ಹಿಡಿತವನ್ನ ಸಾಧಿಸ್ಕೊಂಡಿದ್ರು ಹಾಸನದಲ್ಲಿ. ಯಾವ M A M L A ಯಾರಾದ್ರೂ ಆಗ್ಲಿ, ಆದ್ರೆ ನಾನೇನ್ ಹೇಳ್ತೀನೋ ಅದೇ ನಡಿಬೇಕು, ನಾನು ಹೇಳಿದ್ದೇ ಇಲ್ಲಿ ಸಂವಿಧಾನ ಅನ್ನೋ ಥರದಲ್ಲಿ ರೇವಣ್ಣ ನಡ್ಕೋತಾ ಇದ್ರು. ಆದ್ರೆ ಇವತ್ತೇನಾಗಿದೆ, ಅದೇ ರೇವಣ್ಣ ಜಿಲ್ಲೆಯೊಳಗಡೆ ನಿಂತು ಮಾತಾಡ್ಲಿಕ್ಕೆ ಸಾಧ್ಯ ಆಗದ ಮಟ್ಟಕ್ಕೆ ರೇವಣ್ಣ ಆಗಿದ್ದಾರೆ. ಜಿಲ್ಲೆಯಲ್ಲಿ ಜೆ ಡಿ ಎಸ್ ಕಟ್ಟವ್ರು ಯಾರು? ಒಬ್ಬ ಮಗ ನೋಡಿದ್ರೆ ಲೈಂಗಿಕ ಹಗರಣದಲ್ಲಿ ಭಾಗಿಯಾಗಿ ಜೈಲಲ್ಲಿ ಕೂತಿದ್ದಾನೆ, ಮತ್ತೊಬ್ಬ ಮಗ ಹೊರಗಡೆ ಇದ್ದಾನೆ, ಆದ್ರೆ ಅದರಿಂದ ಏನು ಪ್ರಯೋಜನ ಇಲ್ಲ. ಏಕೆಂದ್ರೆ ಒಬ್ಬ ಹೆಣ್ಮಕ್ಳ ಲೈಂಗಿಕ ಹಗರಣದಲ್ಲಿ ಭಾಗಿಯಾದ್ರೆ ಮತ್ತಿನ್ನೊಬ್ಬ ಅದೇ ಗಂಡು ಮಕ್ಕಳ ಲೈಂಗಿಕ ಹಗರಣದಲ್ಲಿ ಭಾಗಿಯಾಗಿದ್ದಾನೆ. ಹಾಗಾಗಿ ಅವನು ಹೊರಗಡೆ ಇದ್ರು ಕೂಡ ಏನ್ ಮಾತಾಡ್ಬೇಕು ಗೊತ್ತಿಲ್ಲ. ಆಕ್ಚುಲಿ ಜೆ ಡಿ ಎಸ್ ಮುಳುಗ್ತಾ ಇದೆ, ಅದನ್ನ ಮುಳುಗ್ಬೇಕಾದ್ರೆ ಅದ್ರ ಮೇಲೆ ಇನ್ನಷ್ಟು ಇದಾಕ್ಬಿಟ್ಟು ಆ ಅದನ್ನ ಆದಷ್ಟು ಬೇಗ ಮುಳುಗಿಸ್ಲಿಕ್ಕೆ ಪ್ರಯತ್ನವನ್ನು ಪಡ್ತಿರ್ತಕ್ಕಂಥವನು ಇವನು Suraj Revanna. M L C ಆಗಿ ಕಡ್ದೆತ್ತಾಕಿತ್ತು ಅಂದ್ರೆ ಎರಡು ಕೋಟಿ ಅನುದಾನವನ್ನ ಖರ್ಚು ಮಾಡಿದ್ದು ಇವನು ಅಷ್ಟೇ. ಎರಡು ಕೋಟಿ ಅನುದಾನವನ್ನ ಅನುದಾನವನ್ನ ಖರ್ಚು ಮಾಡಿದ್ ಬಿಟ್ರೆ ಮತ್ತಿನ್ನೇನು ಮಾಡಲಿಲ್ಲ. ಗನ್ನಿ ಕಡ ತೋಟದಲ್ಲಿ ಕೂತ್ಕೊಂಡು ಅಲ್ಲಿಗೆ ತನ್ನ ಕಾರ್ಯ ಗಂಡು ಯಾರ್ಯಾರು ಗಂಡು ಮಕ್ಳಿದ್ರು ಅವ್ರನ್ನೆಲ್ಲ ಕರೆಸ್ಕೊಂಡು ಬಿಡಿ, ಅದನ್ನ ಹೇಳೋದ್ರಿಂದ ಪ್ರಯೋಜನ ಇಲ್ಲ. ಇದನ್ನ ಮಾಡ್ತಾ ಕಾಲ ಕಳೆದವನು ಅಂದ್ರೆ ಇದೇ ಸುರಜ್ ರೇವಣ್ಣ. ಇವತ್ತು ನೋಡಿದ್ರೆ ಬಂದು ಅದೇ ಹೆಣ್ಮಕ್ಳು ಯಾರಿವ್ರ ಅಣ್ಣ ಜೈಲಲ್ಲಿ ಕೂತಿದ್ದಾನೋ ಪುಣ್ಯಾತ್ಮ, ಅವ್ರು ಕೋರ್ಟ್ ಕೂಡ ಬೇಲ್ ಕೊಡ್ತಾ ಇಲ್ಲ ಅವನಿಗೆ. ಹೈಕೋರ್ಟ್ಗೆ ಹಾಕಿರೋ ಬೇಲ್ ಕೊಡ್ಲಿಲ್ಲ, ಸುಪ್ರೀಂ ಕೋರ್ಟ್ ಕೂಡ ಬೇಲ್ ರಿಜೆಕ್ಟ್ ಮಾಡಿದೆ ಈಗ. ಅಂಥವನನ್ನು ಅಂಥವನನ್ನು ಸಮರ್ಥಿಸ್ಕೊಳ್ಳೋ ಬರದಲ್ಲಿ ಹೆಣ್ಣು ಮಕ್ಕಳಿಗೆ ಕೆಟ್ಟದಾಗಿ ಬೈತಾನೆ, ಕೀಳು ಭಾಷೆಯನ್ನು ಬಳಸ್ತಾನೆ, ವೇಶ್ಯರು ಅಂತಾನೆ, ವೇಶ್ಯೆಯನ್ನ ಪದವನ್ನು ಬಳಸ್ತಾನೆ. ಈಗಾಗಲೇ ಹಾಸನದಲ್ಲಿ ಜೆ ಡಿ ಎಸ್ ಕತೆ ಮುಗ್ದಿದೆ. ಏಕೆ ಅಂತಂದ್ರೆ ಮುಂದಿನ ಚುನಾವಣೆಯಲ್ಲಿ ಜೆ ಡಿ ಎಸ್ ಇರುತ್ತೋ ಇಲ್ವೋ ಅನ್ನೋದೇ ಅನುಮಾನ ಸ್ಟಾರ್ಟ್ ಆಗಿದೆ ಹಾಸನದಲ್ಲಿ. ಮುಂದಿನ ಚುನಾವಣೆ ಹೊತ್ತಿಗೆ ಹಾಸನದಲ್ಲಿ ಜೆ ಡಿ ಎಸ್ ಇರುತ್ತಾ? ಏಕೆಂತಂದ್ರೆ ಇವ್ರು ಯಾವ ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡ್ರಲ್ಲ, ಹೊಂದಾಣಿಕೆ ಮಾಡ್ಕೊಂಡು ಎಂ ಪಿ ಚುನಾವಣೆಯ ನಂತರ ಒಂದಷ್ಟು ಜನ ಕಾರ್ಯಕರ್ತರು ಬಿಜೆಪಿಯಲ್ಲೇ ಉಳಿದ್ರು. ಬಿಜೆಪಿ ಅವ್ರು ಬಿಜೆಪಿ ಸೇರಿ ಆಯ್ತು, ಸಂಪೂರ್ಣವಾಗಿ ಬಿಜೆಪಿನೇ ಆದ್ರು ಅವ್ರು ಒಂದಷ್ಟು ಜನ ಜೆ ಡಿ ಎಸ್ ಕಾರ್ಯಕರ್ತರು. ಮತ್ತೊಂದಷ್ಟು ಜನ ಮುಜುಗರದಿಂದ ಹೊರಗಡೆ ಬರಲಿಲ್ಲ, ಕ್ಯಾನ್ವಾಸ್ ಮಾಡ್ಲಿಕ್ಕೆ ಹೊರಗಡೆ ಬರ್ತಾ ಇಲ್ಲ, ಹೊರಗಡೆ ಬಂದವ್ರು ಜೆ ಡಿ ಎಸ್ ಅಂತ ಹೇಳ್ಕೊಳ್ತಾ ಇಲ್ಲ, ರಾಜಕಾರಣ ಬೇಡ ನಮಗೆ ಅಂತೇಳಿ ನಮಸ್ಕಾರ ಹಾಕೋದ್ರು. ಇನ್ನು ಅಳಿದು ಅಳಿದು ಉಳಿದಿರ್ತಕ್ಕಂಥ ನಿಷ್ಠಾವಂತ ಕಾರ್ಯಕರ್ತರೇನಿದ್ದಾರೆ, ಆ ಕಾರ್ಯಕರ್ತರು ನಾಯಕರಿಲ್ದಂಗೆ ಆಗಿದ್ದಾರೆ. ಈಗ ಭವಾನಿ ರೇವಣ್ಣ ಬರ್ತಾರೆ, ಸಂಘಟನೆಯನ್ನ ಮಾಡ್ತಾರೆ, ಏನೋ ಒಂದು ಅಂತಃಕರಣ ನಿಲ್ಲಿಸ್ತಾರೆ ಅನ್ಕೊಂಡಿದ್ದಂಥ ಕಾರ್ಯಕರ್ತರಿಗೆ ಅದು ನಿರಾಸೆ ಆಗಿದೆ. ಕಾರಣ ಏನಂದ್ರೆ ಕೋರ್ಟ್ ಅವ್ರನ್ನ ಗಡಿಪಾರು ಮಾಡಿತ್ತು. ಈಗ ಅದ್ರಲ್ಲಿ ಸ್ವಲ್ಪ ಸಡಿಲಿಕೆಯನ್ನು ಮಾಡಿದೆ ಅಂತ ಹೇಳ್ತಾರೆ. ಬಟ್ ಆದ್ರೆ ಆದ್ರೂ ಕೂಡ ಭವಾನಿ ರೇವಣ್ಣ ಬಂದು ಮೊದಲಾಗಿ ಕಾರ್ಯಕರ್ತರ ಜೊತೆ ಆತ್ಮೀಯವಾಗಿ ಒಡನಾಟವನ್ನು ಇಟ್ಕೊಂಡು ಬೆರೆತು ಮಾತಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕಾರಣ ತನ್ನ ಮಗ ಮಾಡಿರ್ತಕ್ಕಂಥ ಲೈಂಗಿಕ ಹಗರಣ. ತನ್ನ ಮಗ ಮಾಡಿರೋ ಲೈಂಗಿಕ ಲೈಂಗಿಕ ಹಗರಣದಿಂದ ಸಂಪೂರ್ಣವಾಗಿ ಜರ್ಜರಿತ ಆಗಿ ಹೋಗಿದ್ದಾರೆ ಭವಾನಿ ರೇವಣ್ಣ. ಜಿಲ್ಲೆಯೊಳಗಡೆ ರೇವಣ್ಣನು ಇರ್ತಾನೂ ಇಲ್ಲ, ರೇವಣ್ಣ ಕೂಡ ಜಿಲ್ಲೆ ಪ್ರವಾಸವನ್ನು ಮಾಡ್ತಾ ಇಲ್ಲ, ಜಿಲ್ಲೆಯಲ್ಲಿ ಎಲ್ಲೂ ಕಾಣಿಸ್ಕೊತಾ ಇಲ್ಲ. ಎಲ್ಲೋ ಅಪರೂಪಕ್ಕೆ ಹಾಸನಕ್ಕೆ ಬರ್ತಾರೆ, ಹಾಸನ ಎಲ್ಲೋ ಅಂತ ಕಾಣಿಸ್ಕೊಳ್ತಾರೆ, ಮುಗೀತು. ಅದು ಬಿಟ್ರೆ ಮೊದಲಾಗಿ ಎಲ್ಲಿ ಜಿಲ್ಲೆ ಒಳಗೆಲ್ಲ ಸುತ್ತೋದು, ಎಲ್ಲ ಪ್ರಭುತ್ವವನ್ನು ತನ್ನ ಹಿಡಿತವನ್ನು ಹಾಗೇ ಬಿಗಿ ಮಾಡೋದು, ಇದು ಯಾವುದೂ ಕೂಡ ರೇವಣ್ಣ ಮಾಡ್ತಾ ಇಲ್ಲ. ಒಟ್ಟಾರೆಯಾಗಿ ಹಾಸನ ಜಿಲ್ಲೆಗೆ ಒಬ್ಬ ಕ್ಯಾಪ್ಟನ್ ಇಲ್ಲ, ಹಾಸನ ಜಿಲ್ಲೆ ಜೆ ಡಿ ಎಸ್ಗೆ ಒಬ್ಬ ಕ್ಯಾಪ್ಟನ್ ಇಲ್ಲದಂಥ ಸ್ಥಿತಿ ಈಗ ಬಂದಿದೆ. ಇರ್ತಕ್ಕಂಥ ಶಾಸಕರು ಕೂಡ ಪಕ್ಕದ ಮನೆಯನ್ನ ಬಗ್ಗಿ ನೋಡ್ತಾ ಇದ್ದಾರೆ. ಯಾವಾಗ ಅವ್ರ ಮನೆ ಡೋರ್ ಓಪನ್ ಆಗುತ್ತೆ ಆ ಮನೆಗೆ ಹೋಗ್ಬೋದು ಅಂತೇಳಿ ಕಾಯ್ದು ಕೂತಿದ್ದಾರೆ ಇರುವಂಥ ಶಾಸಕರುಗಳು ಇರುವಂಥ ಶಾಸಕರುಗಳು. ಇನ್ನು ಚನ್ನರಾಯಪಟ್ಟಣ ಬಾಲಕೃಷ್ಣ ಅವರು ತಾಲೂಕು ಬಿಟ್ಟು ಹೊರಗಡೆ ಬರಲ್ಲ, ಬರುವಾಗೂ ಇಲ್ಲ. ಯಾಕೆಂದ್ರೆ ರೇವಣ್ಣನವರೆಗೂ ಜೆ ಡಿ ಎಸ್ನ ಯಾವೊಬ್ಬ ಶಾಸಕ ಮಾಜಿ ಶಾಸಕ ಕೂಡ ಜಿಲ್ಲೆಯಲ್ಲಿ ರಾಜಕಾರಣವನ್ನು ಮಾಡುವಂತಿಲ್ಲ ವಿತೌಟ್ ರೇವಣ್ಣ ಪರ್ಮಿಷನ್.
ಇಂತಹ ಸಂದರ್ಭದಲ್ಲಿ ಚನ್ನಪಟ್ಟಣ ಚುನಾವಣೆ ಬರುತ್ತೆ. ಆ ಚುನಾವಣೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಸೋಲನ್ನು ಅನುಭವಿಸ್ತಾರೆ. ನಿಖಿಲ್ ಕುಮಾರಸ್ವಾಮಿ ಸೋತ ನಂತರ ಹಾಸನದ ಒಂದಷ್ಟು ಆನೆಸ್ಟ್ ಕಾರ್ಯಕರ್ತರು ಅಂತ ಕರಿತೀವಲ್ಲ ನಾವು, ಅಂತ ಆನೆಸ್ಟ್ ಕಾರ್ಯಕರ್ತರು ಅವ್ರನ್ನ ಡಿಮ್ಯಾಂಡ್ ಮಾಡ್ತಾರೆ, ನೀವು ಹಾಸನಕ್ಕೆ ಬನ್ನಿ, ಹಾಸನದಲ್ಲಿ ರಾಜಕಾರಣವನ್ನು ಮಾಡಿ ನಾವು ನಿಮ್ಮನ್ನ ಗೆಲ್ಲಿಸ್ತೇವೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಇದು ಕೂಡ ನಡೆಯುತ್ತೆ, ಸಾಮಾಜಿಕ ಜಾಲತಾಣದಲ್ಲಿ ಒಂದು ಚರ್ಚೆ ಕೂಡ ನಡೆಯುತ್ತೆ. ಡೈಲಿ ಒಂದೊಂದು ಪೋಸ್ಟ್ಗಳು ಬರ್ತವೆ, ನೀವು ಹಾಸನಕ್ಕೆ ಬನ್ನಿ ನಾವು ಗೆಲ್ಲಿಸ್ತೀವಿ ನಿಮ್ಮನ್ನ ಅಂತ. ಆಗ ಅಲ್ಲಿಗೆ ಬಂದು ಹಲವಾರು ಥರ ಕಮೆಂಟ್ಗಳು ಬರ್ತವೆ. ಇಂಥದ್ರಲ್ಲಿ ರೇವಣ್ಣನ ಮಗ ರೇವಣ್ಣನ ಮಕ್ಕಳಕ್ಕಿಂತ ಕುಮಾರಸ್ವಾಮಿ ಮಗ ನಿಖಿಲ್ ಏನಿದ್ರೆ ಸೊ ಬೆಸ್ಟ್ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತವೆ. ಪರವಾಗಿಲ್ಲಪ್ಪ ಆ ವ್ಯಕ್ತಿ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತವೆ ಆ ಚರ್ಚೆಯಲ್ಲಿ. ಇದೆಲ್ಲ ಆಗಿ ಯಾವಾಗ ಕುಮಾರಸ್ವಾಮಿ ಬಂದು ಹಾಸನದಲ್ಲಿ ಪೂಜೆಯನ್ನ ಮಾಡಿಸಿ ಹಾಸನಕ್ಕೆ ತನ್ನ ಮಗನನ್ನ ಕರ್ಕೊಂಡು ಬರ್ತೀನಿ ಅನ್ನೋ ಮುನ್ಸೂಚನೆಯನ್ನ ಕೊಟ್ಟರೋ, ರೇವಣ್ಣನ ಮನೆಯಲ್ಲಿ ಬೆಂಕಿ ಎತ್ಕೊಳ್ಳುತ್ತೆ. ದೇವೇಗೌಡರ ಫ್ಯಾಮಿಲಿ ಒಳಗಡೆ ಯುದ್ಧ ಆರಂಭ ಆಗುತ್ತೆ. ಅಪ್ಪಿ ತಪ್ಪಿ ಕೂಡ ಕುಮಾರಸ್ವಾಮಿ ಮತ್ತೆ ನಿಖಿಲ್ ಕುಮಾರಸ್ವಾಮಿಯನ್ನ ಹಾಸನದತ್ತೆ ಕಳಿಸುವಂತಿಲ್ಲ, ಹಾಸನ ನಮ್ಮದು ಅನ್ನೋ ರೀತಿಯಲ್ಲಿ ರೇವಣ್ಣ ಮತ್ತೆ ಭವಾನಿ ರೇವಣ್ಣ ಯುದ್ಧವನ್ನ ಸಾರ್ತಾರೆ. ಇದರಿಂದಾಗಿ ಹಾಸನಕ್ಕೆ ಬರಬೇಕು ಅನ್ಕೊಂಡಿದ್ದಂತ ನಿಖಿಲ್ ಕುಮಾರಸ್ವಾಮಿಗೆ ಮತ್ತೊಮ್ಮೆ ನಿರಾಸೆಯಾಗಿದೆ. ಹಾಸನಕ್ಕೆ ಎಂಟ್ರಿ ಇಲ್ಲ, ಹಾಸನ ನಮ್ಮದು ಅನ್ನೋ ಥರದಲ್ಲಿ ಕುಮಾರ್ ರೇವಣ್ಣ ಮತ್ತೆ ಭವಾನಿ ರೇವಣ್ಣ ವರ್ತಿಸ್ತಾ ಇದ್ದಾರೆ ಅಂತ ಹೇಳಲಾಗ್ತದೆ. ಸೊ ಈ ಎಲ್ಲದರಿಂದ ತನ್ನ ಮಕ್ಕಳಿಂದ ಈಗಾಗಲೇ ಅಸ್ತಿತ್ವವನ್ನು ಕಳ್ಕೊಳ್ತಿದ್ದಂಥ ಜೆ ಡಿ ಎಸ್ಗೆ ಏನೋ ಒಂದು ರೀತಿ ಟಾನಿಕ್ ಆಗಿ ನಿಖಿಲ್ ಕುಮಾರಸ್ವಾಮಿ ಎಂಟ್ರಿ ಆಗಬೇಕಿತ್ತು. ಈಗ ಅದರ ಅಗತ್ಯ ಇತ್ತು ಜೆ ಡಿ ಎಸ್ಗೆ. ನಿಖಿಲ್ ಕುಮಾರಸ್ವಾಮಿಗೆ ಅದರ ಅಗತ್ಯ ಇತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಹಾಸನ ಜೆ ಡಿ ಎಸ್ಗೆ ನಿಖಿಲ್ ಕುಮಾರಸ್ವಾಮಿ ಅಗತ್ಯ ಇತ್ತು, ಅವರ ನಾಯಕತ್ವದ ಅಗತ್ಯ ಇತ್ತು. ಆದರೆ ರೇವಣ್ಣ ಮತ್ತೆ ಭವಾನಿ ರೇವಣ್ಣ ಅದನ್ನು ಕೂಡ ನುಚ್ಚು ನೂರು ಮಾಡಿದ್ದಾರೆ. ಸೊ ಒಂದು ಕಡೆ ಅವರ ಮಗ ಬಂದು ಪ್ರಜ್ವಲ್ ರೇವಣ್ಣ ಜಿಲ್ಲೆಯೊಳಗೆ ಮರ್ಯಾದೆಯನ್ನು ಬಿಟ್ಟು ಪ್ರವಾಸವನ್ನ ಮಾಡಿದ್ರು ಕೂಡ ಯಾರು ಬೆಲೆಯನ್ನು ಕೊಡಲ್ಲ, ಅವ್ರ ಮಾತು ಕೇಳಲ್ಲ, ಸಾಧ್ಯ ಇಲ್ಲ ಪ್ರವಾಸವನ್ನು ಮಾಡಲಿಕ್ಕೆ. ರೇ ಇವನ್ ರೇವಣ್ಣನ ಕೈಲೇ ಸಾಧ್ಯ ಇಲ್ಲ, ರೇವಣ್ಣನ ಕೈಲೇ ಸಾಧ್ಯ ಇಲ್ಲ ಜಿಲ್ಲಾ ಪ್ರವಾಸವನ್ನು ಮಾಡಿ ಧೈರ್ಯವಾಗಿ ನಿಂತು ವಿರೋಧಿಗಳೆದುರಿಗೆ ಮಾತಾಡಲಿಕ್ಕೆ. ಇನ್ನು ಭವಾನಿ ರೇವಣ್ಣ ಸಭೆಯನ್ನ ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ ಅಂದ್ರೆ ಅವರಿಗೆ ಒಂದು ಮುಜುಗರ, ಮತ್ತೊಂದು ಭಯ. ಎಲ್ಲಿ ವಿರೋಧಿಗಳು ಎಲ್ಲಿ ವಿರೋಧಿಗಳು ಪ್ರಶ್ನೆಯನ್ನ ಮಾಡ್ತಾರೆ, ಎಲ್ಲಿ ವಿರೋಧಿಗಳ ವಿಚಾರವನ್ನು ಚರ್ಚೆ ಮಾಡ್ತಾರೆ, ಆ ವಿಚಾರವನ್ನು ತೆಗೆದು ಮಾತನಾಡ್ತಾರೆ ಅನ್ನೋ ಮುಜುಗರಕ್ಕೆಲ್ಲ ಒಳಗಾಗಬೇಕಾಗುತ್ತೋ ಅನ್ನೋ ಕಾರಣಕ್ಕೆ ಭವಾನಿ ರೇವಣ್ಣ ಎಲ್ಲೂ ಸಾರ್ವಜನಿಕವಾಗಿ ಕಾಣಿಸ್ಕೊಳ್ತಾ ಇಲ್ಲ. ನಿಜವಾಗ್ಲೂ ಒಂದು ಕಾಲದಲ್ಲಿ ಈ ದೇಶಕ್ಕೆ ಪ್ರಧಾನಿ ಕೊಟ್ಟಂತ ಜಿಲ್ಲೆ, ಪ್ರಧಾನಿ ಕೊಟ್ಟಂತ ಪಕ್ಷವನ್ನ ಕೈ ಬಿಡ್ತಾ ಇರುವಂತ ಸ್ಥಿತಿಗೆ ಬಂದರೂ ಕೂಡ ಅದನ್ನು ಕಾಪಾಡಲಿಕ್ಕೆ ಒಬ್ಬ ನಾಯಕ ಇದ್ದಂಥ ಸ್ಥಿತಿಗೆ ಇವತ್ತು ಜೆ ಡಿ ಎಸ್ ಬಂದು ನಿಂತಿದೆ. ಎರಡು ಸಾವಿರದ ಇಪ್ಪತ್ತೆಂಟರ ವೇಳೆಗೆ ಹಾಸನದಲ್ಲಿ ಜೆ ಡಿ ಎಸ್ ಕಣ್ಮರೆಯಾಗತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.